ಹರಿ ಓಂ. Hi friends, Veeru computer ಕ್ಲಾಸ್ಗೆ ಸ್ವಾಗತ. ಹೇಗಿದ್ದೀರಿ? ನಾವು ಚೆನ್ನಾಗಿದ್ದೀವಿ. ನೀವು ಹೇಗಿದ್ದೀರಿ ಅಂತ ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿರಿ. ಇವತ್ತಿನ ನವರಾತ್ರಿಯ 3ನೇ ದಿನದ ಉತ್ಸವ. ನಮ್ಮ ಊರು ನಮ್ಮ ಹೆಮ್ಮೆ, ನಮ್ಮ ದೇವಾಂಗ ಕುಲದೇವತೆಯಾದ ಶ್ರೀ ಬನಶಂಕರಿ ದೇವಿಯ ಗುಡಿಗೆ ಬಂದಿದ್ದೇವೆ. ಆ ದೇವಿಯ ಅಲಂಕಾರ, ಅದರ ವಿಹಂಗಮ ನೋಟವನ್ನು ನೋಡೋಣ. ನಂತರ ದೇವಿಯು ಸಕಲ ಭಕ್ತರಿಗೂ, ವಿಡಿಯೋ ನೋಡ್ತಕ್ಕಂಥ ಎಲ್ಲ ಪ್ರೇಕ್ಷಕರಿಗೂ ಆಯುರಾರೋಗ್ಯ, ಧನ ಸಂಪತ್ತು, ಸುಖ ಶಾಂತಿ ನೀಡಲೆಂದು ಕೇಳಿಕೊಳ್ಳುತ್ತೇನೆ ಮತ್ತು ನಿಮ್ಮ ಪರವಾಗಿ ನಾನೇ ಪ್ರಾರ್ಥಿಸಿಕೊಳ್ಳುತ್ತೇನೆ. ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ಓಕೆ, ಒಂದು ಪುಟ್ಟ ಸಾಂಗ್ನೊಂದಿಗೆ ಕೇಳೋಣ. ಓಕೆ, ರೆಡಿನಾ ಫ್ರೆಂಡ್ಸ್?
ಸರ್ವಮಂಗಲ ಮಾಂಗಲ್ಯೇ ಶಿವೇ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರಯಂಬಕೆ ದೇವಿ ಬನಶಂಕರಿ ನಮೋಸ್ತುತೇ, ನಮೋಸ್ತುತೇ, ನಮೋಸ್ತುತೇ. ಸರ್ವಶಕ್ತಿ ಮಹಾಮಾತೆ ಬನಶಂಕರಿ, ಸರ್ವಶಕ್ತಿ ಮಹಾಮಾತೆ ಬನಶಂಕರಿ, ಹರಸುತಾಯೇ ದಯತೋರಮ್ಮ, ಹರಸುತಾಯೇ ದಯತೋರಮ್ಮ, ಬಾದಾಮಿ ಬನಶಂಕರಿ, ಬಾದಾಮಿ ಬನಶಂಕರಿ, ಸರ್ವಶಕ್ತಿ ಮಹಾಮಾತೆ ಬನಶಂಕರಿ, ಸರ್ವಶಕ್ತಿ ಮಹಾಮಾತೆ ಬನಶಂಕರಿ.
ಅಷ್ಟಭುಜಗಳ ಆದಿಶಕ್ತಿಯೇ, ಭಗವತಿ ಶಂಕರಿ ಪರಾಶಕ್ತಿಯೇ. ಅಷ್ಟಭುಜಗಳ ಆದಿಶಕ್ತಿಯೇ, ಭಗವತಿ ಶಂಕರಿ ಪರಾಶಕ್ತಿಯೇ. ಮೋಹಾಂಧಕಾರವ ಅಳಿಸುವ ಮಾತೆ, ಮೋಹಾಂಧಕಾರವ ಅಳಿಸುವ ಮಾತೆ, ವನದೇವಿಯ ಕಾಪಾಡಮ್ಮ. ಸರ್ವಶಕ್ತಿ ಮಹಾಮಾತೆ ಬನಶಂಕರಿ, ಸರ್ವಶಕ್ತಿ ಮಹಾಮಾತೆ ಬನಶಂಕರಿ. ಅಂದು ದುರ್ಗಮಾಸುರನ ನೀ ನಿಗ್ರಹಿಸಿ, ಲೋಕಕ್ಕೆ ಶಾಂತಿ ನೀಡಿ ಎಲ್ಲರ ಪೊರೆದೆ. ಅಂದು ದುರ್ಗಮಾಸುರನ ನೀ ನಿಗ್ರಹಿಸಿ, ಲೋಕಕ್ಕೆ ಶಾಂತಿ ನೀಡಿ ಎಲ್ಲರ ಪೊರೆದೆ. ಇಂದು ಈ ಲೋಕದ ದುಷ್ಟರನು ಸಂಹರಿಸಿ, ಇಂದು ಈ ಲೋಕದ ದುಷ್ಟರನು ಸಂಹರಿಸಿ, ಶಿಷ್ಟರನು ಉದ್ಧರಿಸಿ ನೆಮ್ಮದಿ ನೀಡಮ್ಮ. ಸರ್ವಶಕ್ತಿ ಮಹಾಮಾತೆ ಬನಶಂಕರಿ, ಸರ್ವಶಕ್ತಿ ಮಹಾಮಾತೆ ಬನಶಂಕರಿ.
ಹಾಯ್ ಫ್ರೆಂಡ್ಸ್, ಸಾಂಗ್ ಕೇಳ್ಕೊಂಡು ಬಂದ್ರಲ್ಲ? ಓಕೆ, ಸಾಂಗ್ ಹೆಂಗೈತಿ? ಚಂದ ಐತಲ್ಲ? ಓಕೆ, ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ. ದೇವಿಯನ್ನು ನಿಮ್ಮ ಮನೇಲಿ ಕುಂತ್ಕೊಂಡು ನಮಸ್ಕಾರ ಮಾಡಿರಿ ಮತ್ತು ವೀಕ್ಷಣೆ ಮಾಡಿರಿ. ಓಕೆ, ಬೆಲ್ ಐಕನ್ ಪ್ರೆಸ್ ಮಾಡೋದು ಮಾತ್ರ ಮರಿಬೇಡ್ರಿ. Thanks for watching. Miss you all friends. Thanks for watching. Hari Om. Om Shri Banashankari ದೇವಿಯೇ ನಮಃ.